ನಮಸ್ತೆ ಸ್ನೇಹಿತರೆ, ನಿಮಗೆ ಈಗಾಗಲೇ ಸಮಗ್ರ ಬಗ್ಗೆ ಗೊತ್ತಾಗಿದೆ. ಆ್ಯಕ್ಚುಲಿ ತುಂಬ ದೊಡ್ಡ ಕನಸುಗಳಿಟ್ಕೊಂಡು ಕರ್ನಾಟಕದಲ್ಲಿ ಏನಾದ್ರು ಕೆಲವೊಂದು ಬದಲಾವಣೆಗಳು ಮಾಡಬೇಕು ಅಂತೇಳಿ ಸಮಗ್ರನ ಸ್ಟಾರ್ಟ್ ಮಾಡಿದ್ದು ನಾವು. ಸೊ ನಿರುದ್ಯೋಗ ಸಮಸ್ಯೆ ಅನ್ನೋದು ತುಂಬ ದೊಡ್ಡ ಮಟ್ಟದಲ್ಲಿ ಕಾಡ್ತಿದೆ ಇವತ್ತು. ನಮಗನ್ಸಿದ್ದು ಇಷ್ಟೇ, ಎಲೆಕ್ಷನ್ ಮೆಂಬರ್ಸ್ಗಳು, PDO ಆಫೀಸರ್ಸ್ಗಳು, ಟೀಚರ್ಸ್ಗಳು ಇವರೆಲ್ಲನೂ ಒಂದು ಕಡೆ ಕೂಡಿಸಿ ಎಂಟೈರ್ ಕರ್ನಾಟಕದಲ್ಲಿ ಜನಗಳ ಜೊತೆ ಯಾರು ಒಡನಾಟ ಇಟ್ಕೊಂಡಿದ್ದಾರೋ ಅವ್ರುಗಳಿಗೆ ಪ್ರತಿಯೊಂದು ಹಳ್ಳಿಗಳಿಗೂ ಮೆಸೇಜ್ ರೀಚ್ ಆಗೋ ಥರ ಕೆಲವೊಂದು ಟೆಕ್ನಾಲಜಿಗಳನ್ನ ಯೂಸ್ ಮಾಡಿಕೊಂಡು, ವಾಟ್ಸಪ್ ಯೂಸ್ ಮಾಡಿಕೊಂಡು, ಸೊ ಈ ಥರ ಒಂದು SMSಗಳ ಪ್ಯಾಟರ್ನ್ಗಳು ಯೂಸ್ ಮಾಡಿಕೊಂಡು ಪ್ರತಿಯೊಂದು ಮನೆಗೂ ರೀಚ್ ಆಗೋ ಥರ ಮಾಡ್ತಾಯಿದ್ದೀವಿ. ಸೊ ನಾವು ಹಾಕೋ ಮೆಸೇಜ್ಗಳೇನಪ್ಪ ಅಂತಂದರೆ, ರಾಜ್ಯದಲ್ಲಿ ಎಲ್ಲ ತಾಲೂಕುಗಳಲ್ಲೂ ಹೋಗಿ ರೀಚ್ ಆಗಬೇಕು ಮತ್ತು ಪ್ರತಿಯೊಂದು ಹಳ್ಳಿಗೂ ರೀಚ್ ಆಗಬೇಕು ಅಂತೇಳಿ ಕಾನ್ಸೆಪ್ಟ್ ಇಟ್ಕೊಂಡು ಮಾಡ್ತಾಯಿದ್ದೀವಿ. ಸೊ ನೀವು ನೋಡ್ತಿರ್ಬೋದು, ಈ ಎಲ್ಲ ಜಿಲ್ಲೆಗಳಲ್ಲೂ ಎಂಟೈರ್ ಕರ್ನಾಟಕದಲ್ಲಿ ಆಲ್ಮೋಸ್ಟ್ ಎಲ್ಲ ತಾಲೂಕುಗಳಲ್ಲೂ ನಮ್ಗಳದ್ದು ಗ್ರೂಪ್ಗಳು ಮಾಡ್ತಾಯಿದ್ದೀವಿ. ಮುಂದಿನ ದಿನಗಳಲ್ಲಿ ಇದು ಪ್ರತಿಯೊಂದು ಹಳ್ಳಿಗೂ ಕೂಡ ರೀಚ್ ಆಗಬೇಕು ಅನ್ನೋದು ಕೆಲವೊಂದು ಡ್ರೀಮ್ಗಳಿದ್ದಾವೆ. ಓಕೆ, ಸೊ ಇಲ್ಲಿ ನಾವೇನು ಮಾಡ್ತಾಯಿದ್ದೀವಿ, ಪ್ರತಿನಿಧಿಗಳನ್ನ, ಪ್ರತಿ ಗ್ರಾಮ ಪಂಚಾಯತಿರೋ ಪ್ರತಿನಿಧಿಗಳನ್ನ, PDO ಆಫೀಸರ್ಸ್ಗಳನ್ನ, ಟೀಚರ್ಸ್ಗಳನ್ನ ಅಥವಾ ಆಶಾ ಕಾರ್ಯಕರ್ತರುಗಳನ್ನ, ಸೊ ಇವ್ರುಗಳ ಮುಖಾಂತರ ಕರ್ನಾಟಕದಲ್ಲಿ ಯಾವುದೇ ಕಂಪ್ನಿಗಳಲ್ಲಿ ವೇಕೆನ್ಸಿಗಳು ಖಾಲಿ ಇದ್ರೂ ಕೂಡ ಪ್ರತಿಯೊಂದು ಹಳ್ಳಿಗೂ ರೀಚ್ ಆಗಬೇಕು ಮಾಹಿತಿಗಳಂತೇಳಿ ಒಂದು ದೊಡ್ಡ ಮಟ್ಟದ ಕಾನ್ಸೆಪ್ಟ್ಗಳನ್ನ ಇಂಪ್ಲಿಮೆಂಟ್ ಮಾಡ್ತಾಯಿದ್ದೀವಿ. ಇದಕ್ಕೆಲ್ಲ ದಯವಿಟ್ಟು ನಿಮ್ಮ ಸಹಕಾರ ಬೇಕು. ಸೊ ಇಲ್ಲಿ ಯಾವುದೇ ರೀತಿಯ ಸ್ಟ್ರೈಕ್ಗಳು ಮಾಡಿಕೊಂಡು, ಇನ್ನೊಬ್ರು ಜೈ ಅಂದ್ಕೊಂಡು, ಜಾಬ್ ಫೇರ್ಗಳ ಥರ ಮಾಡಿಕೊಂಡು ಏನೋ ಒಂದು ಮಾಡಿದ್ರು ಈ ಥರದ ಬದಲಾವಣೆ ದೊಡ್ಡ ಮಟ್ಟದಲ್ಲಿ ಡಿಜಿಟಲೀಕರಣ ಆಗಬೇಕು. ಸೊ ನಾವು ಸುಮ್ಮನೆ ಇಲ್ಲಿ ಕೆಲಸಗಳು ನಮ್ಮ ಕರ್ನಾಟಕದಲ್ಲಿರೋ ಜನಗಳಿಗೆ ಸೇರಿಕೊಂಡಿಲ್ಲ ಅಂತಂದರೆ ಡೆಫಿನೆಟ್ಲಿ ಅವರು ಹೊರಗಡೆ ಬಂದು ಜನಗಳು ಸೇರಿಕೊಂಡೇ ಸೇರ್ಕೋತಾರೆ. ಸೊ ಅದ್ರ ಬದಲು ನಮ್ಮ ಹಳ್ಳೀಲಿರೋ ಅಥವಾ ನಮ್ಮ ಕರ್ನಾಟಕದಲ್ಲಿ ಪ್ರತಿಯೊಂದು ಹಳ್ಳಿಗಳಲ್ಲಿರೋ ಜನಗಳಿಗೆ, ಯುವಕರುಗಳಿಗೆ ಈ ವಿಚಾರಧಾರೆಗಳೆಲ್ಲ ರೀಚ್ ಆಗಬೇಕು. ಕೆಲಸಗಳು ಖಾಲಿ ಇರೋದು ಗೊತ್ತಾದರೆ ತಾನೇ ಅವ್ರು ಬಂದು ಕೆಲಸಗಳಿಗೆ ಸೇರ್ಕೊಳ್ಳೋದು. ಸೊ ನೀವುಗಳೆಲ್ಲ ಸಪೋರ್ಟ್ ಮಾಡಿ, ಖಂಡಿತ ಇದನ್ನು ದೊಡ್ಡ ಮಟ್ಟದಲ್ಲಿ ಮಾಡೋಣ. ಬಟ್ ಅದೇ ರೀತಿ ಯಾವುದೇ ರಿಸ್ಕ್ ಇಲ್ಲದೆ ಇರೋ ಥರ ಈ ಮಾಹಿತಿಗಳನ್ನ ಪ್ರತಿಯೊಂದು ಮನೆಗಳಿಗೂ ನಾವು ಶೇರ್ ಮಾಡ್ಬೋದು. ಇವೆಲ್ಲ ನಾವು ಅಂದ್ಕೊಂಡಿರ್ತೀವಿ ದೊಡ್ಡ ಕೆಲಸಗಳನ್ನೆಲ್ಲ, ಬೆಂಗಳೂರಾಗಿರ್ಬೋದು, ಕರ್ನಾಟಕದಲ್ಲಿ ಎಂತೆಂಥ ದೊಡ್ಡ ದೊಡ್ಡ ಕಂಪ್ನಿಗಳಲ್ಲಿ ಕೆಲಸಗಳು ಖಾಲಿ ಇದ್ದಾವೆ. ಸೊ ಈ ಕೆಲಸಗಳು ಖಾಲಿ ಇರೋ ಮಾಹಿತಿಗಳನ್ನ ನಾವು ನಿಮಗೆ ತಲುಪಿಸ್ತೀವಿ. ನೀವು ದಯವಿಟ್ಟು ನಿಮ್ಮೂರಲ್ಲಿ ಇರ್ತಕ್ಕಂಥ ಯುವಕರುಗಳಿಗೆ ಕಳಿಸ್ಕೊಡಿ. ಮತ್ತು ಇದನ್ನು ನೀವು PDO ಆಫೀಸುಗಳಲ್ಲಾಗಿರ್ಬೋದು, ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಾಗಿರ್ಬೋದು, ನಿಮ್ಮ ಸಂಸ್ಥೆಗಳಲ್ಲಾಗಿರ್ಬೋದು, ನಿಮ್ಮ ಸ್ನೇಹಿತರುಗಳಾಗಿರ್ಬೋದು, ದಯವಿಟ್ಟು ಶೇರ್ ಮಾಡಿ, ಅಲ್ಲಿ ಡಿಸ್ಕಷನ್ ಮಾಡಿ. ಕೆಲಸಗಳು ಬೇಕಿತ್ತು ಅಂತಂದರೆ ಈ ನಂಬರ್ಸ್ಗಳಿಗೆ ನೀವು ಕರೆಗಳು ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಮ ಕೆಲಸ ಅನ್ನೋದು ಡೆಫಿನೆಟ್ಲಿ ಸಿಕ್ಕೇ ಸಿಗುತ್ತೆ. ಆ ಪ್ರಯತ್ನದಲ್ಲೇ ನಾವಿದ್ದೀವಿ. ಸೊ ಎಲ್ಲರೂ ಸೇರಿ ನಿರುದ್ಯೋಗ ಸಮಸ್ಯೆಗಳನ್ನು ಆದಷ್ಟು ಪರಿಹಾರಗಳು ಮಾಡೋಣ.